ಫ್ರೆಂಡ್ಸ್, ಇವತ್ತು Namratha Gowda ಅವರ ಹುಟ್ಟುಹಬ್ಬದ ಸಂಭ್ರಮ. ಈ ಒಂದು ಹುಟ್ಟುಹಬ್ಬದ ಸಂಭ್ರಮದ ಪ್ರಯುಕ್ತ ಸಾಕಷ್ಟು ಆ, ಒಳ್ಳೊಳ್ಳೆ ಮೆಸೇಜ್ಗಳ ಜೊತೆಗೆ ಸಾಕಷ್ಟು ಬರ್ತಡೇ ವಿಶಸ್ಗಳು ಕೂಡ ಬರ್ತಿದೆ. ಇದೀಗ ಒಂದು ಅದ್ಭುತ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಪ್ಪಾ ಅಂದ್ರೆ, ಇದೀಗ ಹುಟ್ಟುಹಬ್ಬದ ದಿವಸ ಒಂದು ದೊಡ್ಡ ಗಿಫ್ಟನ್ನು, ಒಂದು ಆ, ದುಬಾರಿಯ ಒಂದು ಕಾರನ್ನು ಕೂಡ ಖರೀದಿಸಿದ್ದಾರೆ. ಅದೇನಪ್ಪ ಅಂದರೆ, ನಮ್ರತಾ ಅವರು ಇದೀಗ ಎಂ ಜಿ ಮೋಟಾರ್ಸ್ ಇಂಡಿಯಾ ಕಂಪನಿಯ ಒಂದು ಎಲೆಕ್ಟ್ರಿಕ್ ಕಾರನ್ನು ಖರೀದಿ ಮಾಡಿದ್ದಾರೆ. ಇದರ ಒಂದು ಬೆಲೆ ಆರರಿಂದ ಒಂದು ಒಂಬತ್ತು ಲಕ್ಷದವರೆಗೂ ಆಗುತ್ತೆ. ಕುಟುಂಬಸ್ಥರ ಜೊತೆ ಆ, ತುಂಬ ಚೆನ್ನಾಗಿ ಒಂದು ಶೋರೂಮ್ಗೆ ತೆರಳಿ ಅಲ್ಲಿರುವಂಥ ಒಂದು ಸುಂದರವಾದಂಥ ಕಾರನ್ನು ಕೂಡ ಫೋ- ಖರೀದಿ ಮಾಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದ್ದಾರೆ. ಒಂದು ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಂಡಿದ್ದಾರೆ. ಫ್ಯಾಮಿಲಿ ಅವರು ಒಂದು ಕೊಟ್ಟಿರುವಂಥ ಗಿಫ್ಟ್ ಆಗಿರ್ಬೋದು ಅಥವಾ ಇವರ ಒಂದು ಸ್ವಂತ ದುಡ್ಡಿನಲ್ಲಿ ತೆಗೆದುಕೊಂಡು ತೆಗೆದುಕೊಂಡಿರುವಂಥ ಗಿಫ್ಟ್ ಕೂಡ ಆಗಿರ್ಬೋದು. ಬಿಗ್ ಬಾಸ್ಗೆ ಹೋಗಿ ಬಂದ ಬಳಿಕ ನಮ್ರತಾ ಅವರಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಕಿರುತೆರೆ, ಹಿರಿತೆರೆ ಜೊತೆಗೆ ಸಾಕಷ್ಟು ಜಾಹೀರಾತುಗಳಲ್ಲೂ ಸಹ ನಮ್ರತಾ ಬ್ಯುಸಿ ಆಗಿರ್ತಾರೆ. ಒಟ್ಟಿನಲ್ಲಿ ನಮ್ರತಾ ಅವರು ಖರೀದಿಸಿರುವಂಥ ಒಂದು ಕಾರ್, ಎಲೆಕ್ಟ್ರಿಕ್ ಕಾರ್ ತುಂಬಾನೇ ಚೆನ್ನಾಗಿದೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗಿದೆ. ನಮ್ರತಾ ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಜನ ಇಷ್ಟಪಟ್ಟಿದ್ರು. ಬಹಳಷ್ಟು ಜನ ಇವರನ್ನ ಆ, ತುಂಬಾನೇ ಒಂದು ಸ್ಫೂರ್ತಿಯಾಗಿ ಕೂಡ ತಗೊಂಡಿರ್ತಾರೆ. ತುಂಬಾ ಚೆನ್ನಾಗಿ ಬಿಗ್ ಬಾಸ್ ಮನೆಯೊಳಗಡೆ ಕೂಡ ಆಟವಾಡಿದ್ರು. ಎಲೆಕ್ಟ್ರಿಕ್ ಕಾರ್ ಒಂದು ನ್ಯಾನೋ ರೀತಿಯ ಒಂದು ಇರುತ್ತಲ್ಲ ಕಾರ್, ಅದು ತುಂಬಾನೇ ಒಂದು ಆ, ದುಬಾರಿ ಅಂತ ಹೇಳ್ಬೋದು. ಆರರಿಂದ ಏಳು ಲಕ್ಷ ರೂಪಾಯಿ ಆಗುತ್ತೆ ಒಂದು ಕಾರ್. ಸೊ ಈ ಒಂದು ಕಾರನ್ನು ಖರೀದಿ ಮಾಡಿದ್ದಾರೆ ನಮ್ರತಾ ಅವರೊಂದು ಬರ್ತಡೇ ಪ್ರಯುಕ್ತ. ಸೊ ಅದಕ್ಕೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನು ಕೂಡ ಶೇರ್ ಮಾಡ್ಕೊಂಡಿದ್ದು, ಹ್ಯಾಪಿ ಬರ್ತ್ಡೇ ಟು ಮೀ ಅಂತ ಕೂಡ ಬರ್ಕೊಂಡಿದ್ದಾರೆ. ಸಾಕಷ್ಟು ವಿಶಸ್ಗಳು ಕೂಡ ಬರ್ತಾ ಇದೆ. ನೀವು ಕೂಡ ತಪ್ಪದೆ ನಮ್ರತಾ ಅವರಿಗೆ ವಿಶ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.